ರಾಜ್ಯದಲ್ಲಿ ಬ್ಯಾಂಕ್ ದರೋಡೆಯ ಸರಣಿ ಈಗ ಮತ್ತೆ ಮುಂದುವರಿತಾ ಇದೆ. ರಾಜ್ಯದಲ್ಲಿ ಈಗ ಮತ್ತೊಂದು ಸಿನಿಮಾ ಸ್ಟೈಲ್ನ ದರೋಡೆ ನಡೆದಿದೆ. ವಿಜಯಪುರದಲ್ಲಿ ಬೆಚ್ಚಿ ಬೀಳಿಸ್ತಾ ಇದೆ ಬ್ಯಾಂಕ್ ದರೋಡೆ ಪ್ರಕರಣ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸ್ತಾ ಇರುವಂತಹ ಪ್ರಕರಣ ಇದು. chadchan ಎಸ್ ಬಿ ಐ ಬ್ಯಾಂಕ್ನಲ್ಲಿ ಸಿನಿಮಾ ಸ್ಟೈಲ್ನಲ್ಲಿ ಲೂಟಿ ಮಾಡಿದ್ದಾರೆ ದರೋಡೆಕೋರರು. ಪರ್ಫೆಕ್ಟ್ ಪ್ಲಾನ್ ಮಾಡಿಕೊಂಡು ಮಿಲಿಟರಿ ವೇಷ ಹಾಕ್ಕೊಂಡು ಕಾರು ಬೈಕ್ಗಳಲ್ಲಿ ಬಂದಂತಹ ದರೋಡೆಕೋರರ ಈ ಗ್ಯಾಂಗ್ ಬ್ಯಾಂಕ್ನಲ್ಲಿ ದರೋಡೆ ಮಾಡಿ ನಂತರ ಅಲ್ಲಿಂದ ಪರಾರಿಯಾಗಿದ್ದಾರೆ. ಮ್ಯಾನೇಜರ್, ಕ್ಯಾಶಿಯರ್, ಸಿಬ್ಬಂದಿಗಳ ಕೈಕಾಲು ಕಟ್ಟಿದ್ದಾರೆ. ಬ್ಯಾಂಕ್ನಲ್ಲಿ ಯಾವ್ಯಾವ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ರು ಅವರೆಲ್ಲರನ್ನ ಒಟ್ಟುಗೂಡಿಸಿ ಅವರ ಕೈಕಾಲು ಕಟ್ಟಿದ್ದಾರೆ. ಅದಾದ ನಂತರ ದರೋಡೆ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಬ್ಯಾಂಕ್ನಲ್ಲಿ ಒಟ್ಟು ಇಪ್ಪತ್ತೊಂದು ಕೋಟಿ ನಾಲ್ಕು ಲಕ್ಷ ಮೌಲ್ಯದ ವಸ್ತುಗಳನ್ನು ದರೋಡೆ ಮಾಡಿದ್ದಾರೆ. ಒಂದು ಕೋಟಿ ನಾಲ್ಕು ಲಕ್ಷ ನಗದು, ಇಪ್ಪತ್ತು ಕೋಟಿ ಮೌಲ್ಯದ ಚಿನ್ನಾಭರಣ ದರೋಡೆ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ರಾಜ್ಯದಲ್ಲಿ ದರೋಡೆ ಪ್ರಕರಣ ಬೆಳಕಿಗೆ ಬಂದಿತ್ತು. ಅದಾದ ನಂತರ ಆರೋಪಿಗಳನ್ನು ಅರೆಸ್ಟ್ ಕೂಡ ಮಾಡಲಾಯಿತು. ಆದರೆ ರಾಜ್ಯದಲ್ಲಿ ಈಗ ಮತ್ತೆ ದರೋಡೆಯ ಸರಣಿ ಮುಂದುವರಿತಾ ಇದೆ, ಬ್ಯಾಂಕ್ ದರೋಡೆ ಪ್ರಕರಣದ ಸರಣಿ. ಇನ್ನು ದರೋಡೆಕೋರರು ಪಕ್ಕಾ ಪ್ಲಾನ್ ಮಾಡಿಕೊಂಡು ಫುಲ್ ಪ್ರೂಫ್ ಪ್ಲಾನ್ ಪ್ಲಾನ್ನೊಂದಿಗೆ ಬಂದು ಬ್ಯಾಂಕ್ ಲೂಟಿ ಮಾಡಿದ್ದಾರೆ. ಯಾರಿಗೂ ಸುಳಿವು ಸಿಗದ ರೀತಿಯಲ್ಲಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಇನ್ನು ಬ್ಯಾಂಕ್ನ ಒಳಗಡೆ ಮುಂಚೆನೆ ದರೋಡೆಕೋರರು ಇದ್ರು ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಈ ಬ್ಯಾಂಕನ್ನ ದರೋಡೆ ಮಾಡೋದಕ್ಕೆ
ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡೋದಕ್ಕೆ ಅಂತೇಳಿ ಒಬ್ಬ ವ್ಯಕ್ತಿ ಬಂದಿರ್ತಾನೆ. ಸುಮಾರು ನಾಲ್ಕೂವರೆ ಅಂತ ಅವನು ಒಳಗಡೆ ಕೂತ್ಕೊಂಡಿರ್ತಾನೆ. ಆರೂವರೆ ಯಾವಾಗ ಬ್ಯಾಂಕ್ ಒಳಗಡೆ ಇದ್ದಂಥ ಸಿಬ್ಬಂದಿ ಮತ್ತು ಇನ್ನೇನು ಕ್ಲೋಸರ್ ಟೈಮ್ ಆಗುತ್ತೆ ಅಂತಂದಾಗ ಇನ್ನೊಂದಿಬ್ಬರು ವ್ಯಕ್ತಿಗಳನ್ನು ಹೊರಗಡೆ ಅಂತ ಒಳಗಡೆ ಕರ್ಸ್ಕೊತಾನೆ. ಆವಾಗ ಬ್ಯಾಂಕಲ್ಲಿದ್ದಂಥ ಒಂದು ಆರು ಜನ ಸಿಬ್ ಬ್ಯಾಂಕ್ ಸಿಬ್ಬಂದಿ ಮತ್ತು ನಾಲ್ಕು ಜನ ಪಬ್ಲಿಕ್ ಏನಿದ್ದರು ಆ ಹತ್ತು ಜನಕ್ಕೆ ಬಂದೂಕು ತೋರಿಸಿ ಹೆದರಿಸಿಬಿಟ್ಟು ಅವರನ್ನು ಒಂದು ರೂಮಲ್ಲಿ ಲಾಕ್ ಮಾಡಿ ಅವರ ಕೈಗೆ ಈ ಬ್ಯಾಂಡ್, ಏರ್ಪೋರ್ಟಲ್ಲಿ ಕಟ್ಟುವಂಥ ಈ ಬ್ಯಾಂಡ್ ಏನು ಬರುತ್ತೆ ಅದರಿಂದ ಕಟ್ಟಿ ಅವರನ್ನು ಒಂದು ರೂಮಲ್ಲಿ ಹಾಕ್ತಾರೆ. ತದನಂತರ ಇದು ಕ್ಲೋಸಿಂಗ್ ಟೈಮ್ ಇರೋದ್ರಿಂದ ಲಾಕರ್ಸ್ ಏನು ಓಪನ್ ಇತ್ತು ಅವರಿಗೆ ಹೆದರಿಸಿಬಿಟ್ಟು ಅದನ್ನು ಲಾಕರ್ಸನ್ನು ಓಪನ್ ಮಾಡಿಸಿಬಿಟ್ಟು ಆ ಲಾಕರಲ್ಲಿದ್ದಂಥ ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಕ್ಯಾಶು ಮತ್ತು ಸುಮಾರು ಈ ಗೋಲ್ಡ್ ಫ್ಲೆಜ್ಜಿಗೆ ಅಂತಂತೇಳಿ ಏನು ಜನರು ಗೋಲ್ಡನ್ನು ಇಟ್ಟು ಸಾಲ ತೊಗೊಂಡಿರ್ತಾರೆ, ಆ ಫ್ಲೆಜ್ ಇದ್ದಂಥ ಸುಮಾರು ತ್ರೀ ನೈಂಟಿ ಏಯ್ಟ್ ಪ್ಯಾಕೆಟ್ಸ್ ಅಂತ ಹೇಳ್ತಾ ಇದ್ದಾರೆ. ಅದರದ್ದು ಒಂದು ಅಂದಾಜು ತೂಕ ಆ್ಯಸ್ ಆಫ್ now ಅವ್ರು ಕೊಟ್ಟಿರೋದು ಇಪ್ಪತ್ತು ಕೆ ಜಿ ಅಂತಂತೇಳಿ. ಹೀಗಾಗಿ ಒಟ್ಟು ದುಡ್ಡು ಮತ್ತು ಒಡವೆ ಸೇರಿ ಸುಮಾರು ಇಪ್ಪತ್ತೊಂದು ಕೋಟಿ ನಾಲ್ಕು ಲಕ್ಷದ ವರ್ತ್ ವ್ಯಾಲ್ಯೂನ ಈ ಮೂರು ಜನ ಬಂದುಬಿಟ್ಟು ಅವರಿಗೆ ಬಂದೂಕು ತೋರಿಸಿ, ಚಾಕು ತೋರಿಸಿ, ಹೆದರಿಸಿಬಿಟ್ಟು ತೊಗೊಂಡು ಹೋಗಿದ್ದಾರೆ ಅಂತಂತೆ.
ಇನ್ನು ವಿಜಯಪುರದಲ್ಲಿ ನಡೆದಿರುವಂತಹ ಎಸ್ ಬಿ ಐ ಬ್ಯಾಂಕ್ ದರೋಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಆದಷ್ಟು ಬೇಗನೆ ಅರೆಸ್ಟ್ ಮಾಡಲಾಗುತ್ತೆ. ಕಲಬುರಗಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ನಾನು ವಿಜಯಪುರ ಎಸ್ ಪಿ ಜೊತೆಯಲ್ಲಿ ಮಾತನಾಡಿದ್ದೀನಿ. ಈ ಕೃತ್ಯ ಎಸಗೋದಕ್ಕೆ ಬಳಕೆ ಮಾಡಿದಂತಹ ಕಾರು ಪತ್ತೆಯಾಗಿದೆ. ಸೆಕ್ಯೂರಿಟಿ ಅವರನ್ನ ನೇಮಕ ಮಾಡುವಂಥದ್ದು ಅದು ಬ್ಯಾಂಕ್ನವರಿಗೆ ಸೇರಿರುವಂತಹ ಕೆಲಸ. ಕಲಬುರಗಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ.
ಯಾರು ಪತ್ತೆಯಾಗಿದೆ ಕೂಡಲೇ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಬಿಜಾಪುರದ ಎಸ್ ಪಿಗೆ ಫೋನ್ ಮಾಡಿ ಕೂಡಲೇ ಅವ್ರನ್ನ ಮಾಡಬೇಕು, ಮತ್ತು ಯಾರು ಈ ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡಲಿಕ್ಕೆ ಹೇಳಬೇಕು ಅಂತ ಹೇಳಿದ್ದೀನಿ.
ನಿನ್ನೆ
ಅದೇ ಈಗ ಹೇಳಿದ್ದೀನಿ, ಕೂಡಲೇ ಅವ್ರನ್ನ ಕಾರು ಪತ್ತೆಯಾಗಿದೆ, ಕೂಡಲೇ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಬಿಜಾಪುರದ ಎಸ್ ಪಿಗೆ ಫೋನ್ ಮಾಡಿ ಕೂಡಲೇ ಅವ್ರನ್ನ ಮಾಡಬೇಕು, ಮತ್ತು ಯಾರು ಈ ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡಲಿಕ್ಕೆ ಹೇಳಬೇಕು ಅಂತ ಹೇಳಿದ್ದೀನಿ.
ನಿನ್ನೆ
ಅದೇ ಈಗ ಹೇಳಿದ್ದೀನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ಬಿಜಾಪುರದಲ್ಲಿ ನಡೆದಿರುವಂತಹ ಈ ಒಂದು ಬ್ಯಾಂಕ್ ದರೋಡೆ ಪ್ರಕರಣ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಪೊಲೀಸರ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಯಾವ ರೀತಿ ದರೋಡೆ ನಡೀತು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ವಿಜಯಪುರ ಜಿಲ್ಲೆಯ ಚಡ್ಚರ್ನಲ್ಲಿರ್ತಕ್ಕಂಥ ಎಸ್ ಬಿ ಐ ಬ್ಯಾಂಕ್ನ ದರೋಡೆ ನಿನ್ನೆ ಸಂಜೆ ಆರು ಇಪ್ಪತ್ತು ಗಂಟೆ ಆರು ಇಪ್ಪತ್ತಕ್ಕೆ ಒಂದು ದರೋಡೆ ಆಗಿದೆ ಅಂತ ಹೇಳ್ಬೋದು. ಆರು ಇಪ್ಪತ್ತರಿಂದ ಏಳು ಹದಿನೈದರ ಮಧ್ಯೆ ಒಂದು ದರೋಡೆ ಆಗಿದೆ ಅನ್ನೋ ಮಾಹಿತಿ ಈಗ ಪೊಲೀಸರು ಕೊಡ್ತಾ ಇದ್ದಾರೆ. ಏನು ಬ್ಯಾಂಕ್ನಲ್ಲಿದ್ದಂಥ ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಹಣ ಮತ್ತು ಏನು ಬ್ಯಾಂಕ್ ಲಾಕರ್ನಲ್ಲಿದ್ದಂಥ ಇಪ್ಪತ್ತು ಕೆ ಜಿ ಅಂದರೆ ಇಪ್ಪತ್ತು ಕೋಟಿ ಮೌಲ್ಯದ ಚಿನ್ನಾಭರಣ, ಅಂದರೆ ಒಟ್ಟು ಇಪ್ಪತ್ತೊಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಈಗ ಬ್ಯಾಂಕ್ನಲ್ಲಿ ದರೋಡೆ ಆಗಿರ್ತಕ್ಕಂಥದ್ದು. ಮೂರು ಜನ ಆರೋಪಿಗಳು ಈ ಒಂದು ದರೋಡೆ ಮಾಡಿದ್ದಾರೆ. ಕೈಯಲ್ಲಿ ಗನ್ನನ್ನು ಹಿಡಿದು ಜೊತೆಗೆ ಏನು ಬ್ಯಾಂಕ್ನಲ್ಲಿದ್ದಂಥ ಆರು ಜನ ಸಿಬ್ಬಂದಿಗಳನ್ನು ಹೆದರಿಸಿ ಮತ್ತು ಅವರ ಕೈಕಾಲುಗಳನ್ನು ಕಟ್ಟಿ ಒಂದು ರೂಮ್ನಲ್ಲಿ ಹಾಕಿ ತದನಂತರ ಲಾಕರ್ನಲ್ಲಿದ್ದಂಥ ಹಣ ಮತ್ತು ಚಿನ್ನವನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಈಗಾಗಲೇ ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಬ್ಯಾಂಕ್ನ ಮ್ಯಾನೇಜರ್ ಆದ ಆದಂಥ ತಾರೇಶ್ ಏನು ತಾರೇಶ್ ಕೆ ಬ್ಯಾಂಕ್ ಮ್ಯಾನೇಜರ್ ಆದಂಥ chadchan ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಬ್ಯಾಂಕ್ನಲ್ಲಿ ಏನೆಲ್ಲ ನಗದು ಮತ್ತು ಚಿನ್ನಾಭರಣ ಹೋಗಿದೆ ಅನ್ನುವಂಥ ಅಂಕಿಅಂಶಗಳನ್ನು ಅದರಲ್ಲಿ ನಮೂದಿಸಿರ್ತಕ್ಕಂಥದ್ದು. ಅದರ ಜೊತೆಗೆ ಬ್ಯಾಂಕ್ನಲ್ಲಿ ದರೋಡೆಗೆ ಬಂದಂಥ ಮೂರು ಜನರ ಬಗ್ಗೆ ಕೂಡ ಒಂದು ಮಾಹಿತಿಯಲ್ಲಿ ಇದ್ದರೆ, ಇಲ್ಲಿ ಪ್ರಮುಖವಾಗಿ ಆರೋಪಿಗಳು ದರೋಡೆಯಾದ ಬಳಿಕ ಏನು ಕೃತ್ಯಕ್ಕೆ ಬಳಸಿದಂಥ ವಾಹನವನ್ನು ತೆಗೆದುಕೊಂಡು ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಮಹಾರಾಷ್ಟ್ರದ ಸೋಲಾಪುರ ಜಿಲ್ಲೆಯ ಒಂದು ಗ್ರಾಮದ ಬಳಿ ಒಂದು ಬೈಕ್ಗೆ ಒಂದು ಡಿಕ್ಕಿ ಹೊಡಿತಾರೆ. ಆ ಒಂದು ಸಂದರ್ಭದಲ್ಲಿ ಗ್ರಾಮದಲ್ಲಿ ಒಂದು ಅದನ್ನು ತಡೆದು ಗಲಾಟೆ ಆಗುತ್ತೆ. ಅಲ್ಲಿಂದ ಆರೋಪಿಗಳು ಕಾಲು ಕಿತ್ತಿರ್ತಕ್ಕಂಥದ್ದು. ಅಲ್ಲಿ ಬಿಟ್ಟು ಹೋದಂಥ ವಾಹನದಲ್ಲಿ ಚಿನ್ನಾಭರಣ ಇರ್ತಕ್ಕಂಥದ್ದು ಅಂಶ ಈಗ ಪೊಲೀಸರಿಗೆ ಪತ್ತೆಯಾಗಿರ್ತಕ್ಕಂಥದ್ದು. ಈಗ ಆರೋಪಿಗಳು ಬಂಧನ ಮಾಡೋದಕ್ಕೆ ಈಗಾಗಲೇ ವಿಜಯಪುರ ಎಸ್ ಪಿ ಆದಂಥ ಲಕ್ಷ್ಮಣ್ ನಿಂಬರಿಗೆ ಏನಿದ್ದಾರೆ, ಈಗಾಗಲೇ ಎಂಟು ವಿಶೇಷ ತನಿಖಾಧಿಕಾರಿಗಳ ತಂಡವನ್ನು ರಚನೆ ಮಾಡಲಾಗಿದೆ. ಎಂಟು ತನಿಖಾ ತಂಡಗಳು ತನ್ನದೇ ಆದಂಥ ಆಯಾಮದಲ್ಲಿ ಒಂದು ತನಿಖೆಯನ್ನು ನಡೆಸ್ ನಡೆಸ್ತಾ ಇದ್ದಾರೆ. ಯಾಕಂದರೆ ಈ ಹಿಂದೆ ಇದೇ ವಿಜಯಪುರದ ಕೆನರಾ ಬ್ಯಾಂಕ್ನ ದರೋಡೆ ಆಗಿತ್ತು. ಆ ಪ್ರಕರಣ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಬಂಧಿಸಿ ಜೈಲಿಗೆ ಕಟ್ಟುವಂಥ ಕೆಲಸವನ್ನು ಇದೇ ವಿಜಯಪುರನ ಎಸ್ ಪಿ ಆದಂಥ ಲಕ್ಷ್ಮಣ್ ನಿಂಬರಿಗೆ ನೇತೃತ್ವ ತಂಡ ಮಾಡಿತ್ತು. ಈಗಲೂ ಕೂಡ ಈಗ ಆರೋಪಿಗಳ ಬಂಧನಕ್ಕೆ ಈಗಾಗಲೇ ಜಾಲವನ್ನು ಬೀಸಲಾಗಿದೆ. ಜೊತೆಗೆ ಈ ಒಂದು ಏನು ದರೋಡೆ ಮಾಡುವಂಥ ಸಂದರ್ಭದಲ್ಲಿ ಆರೋಪಿಗಳು ಹಿಂದಿ ಭಾಷೆಯಲ್ಲಿ ಮಾತನಾಡ್ತಿದ್ರು ಅನ್ನುವಂಥ ಮಾಹಿತಿಯನ್ನು ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ದಾರೆ. ಹಾಗಾಗಿ ಇವರು ಹೊರ ರಾಜ್ಯದವರು ಇರ್ಬೋದಾ ಅನ್ನುವಂಥ ಒಂದು ಅನುಮಾನಗಳು ವ್ಯಕ್ತವಾಗಿರ್ತಕ್ಕಂಥದ್ದು. ಜೊತೆಗೆ ಕೃತ್ಯಕ್ಕೆ ಬಳಸಿರ್ತಕ್ಕಂಥ ವಾಹನ ಏನಿದೆ ಅದು ಕರ್ನಾಟಕ ರಾಜ್ಯದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಪ್ರಮುಖವಾಗಿ ಸಾಕಷ್ಟು ಅನುಮಾನಗಳು ಪೊಲೀಸರ ಮುಂದಿದೆ. ಯಾಕಂದರೆ ಈ ಹಿಂದಿನ ಕೆನರಾ ಬ್ಯಾಂಕ್ ದರೋಡೆಯಲ್ಲಿ ಬ್ಯಾಂಕ್ನಲ್ಲಿದ್ದಂಥ ಸಿಬ್ಬಂದಿಗಳೇ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು ಕೂಡ ಮಾಹಿತಿ ಬೆಳಕಿಗೆ ಬಂದಿತ್ತು. ಈಗ ಈ bank S B I bank ದರೋಡೆ ಆಗಿರ್ತಕ್ಕಂಥ ಪ್ರಕರಣದ ಕುರಿತು ಈಗ ಸಾಕಷ್ಟು ಅನುಮಾನಗಳು ಎಡೆ ಮಾಡಿಕೊಟ್ಟಿದ್ದಾವೆ. ಬ್ಯಾಂಕ್ನಲ್ಲಿರ್ತಕ್ಕಂಥ ಆರು ಜನ ಸಿಬ್ಬಂದಿಗಳನ್ನು ಕೂಡ ಈಗ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಜೊತೆಗೆ ಬ್ಯಾಂಕ್ನಲ್ಲಿದ್ದಂಥ C C T V footage ಆಗಿರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ಗಳಾಗಿರ್ಬೋದು, ಜೊತೆಗೆ ಆರೋಪಿಗಳು ಯಾವ ಮಾರ್ಗವಾಗಿ ಹೋಗಿದ್ದಾರೆ ಮಾರ್ಗದಲ್ಲಿ ಬರ್ತಕ್ಕಂಥ ಎಲ್ಲ C C T V personal ಕಾರ್ಯಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಏನು ವಿಜಯಪುರ ಎಸ್ ಪಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ, ಆದಷ್ಟು ಬೇಗ ನಾವು ಆರೋಪಿಗಳನ್ನು ಬಂಧಿಸ್ತೀವಿ ಅನ್ನುವಂಥ ಒಂದು ವಿಶ್ವಾಸದ ಮಾತನಾಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಪೊಲೀಸರಿಗೆ ಏನು ದರೋಡೆ ಮಾಡಿದಂಥ ಮೂರು ಜನ ದರೋಡೆಕೋರರ ಬಗ್ಗೆ ಒಂದಿಷ್ಟು ಸುಳಿವು ಸಿಕ್ಕಂತೆ ಕಾಣುತ್ತೆ. ಆ ಕಾರಣಕ್ಕಾಗಿ ಆರೋಪಿಗಳ ಬಂಧನದ ಕಾರ್ಯ ಏನಿದೆ, ಅವರ ಶೋಧ ನಡೆಸುವಂಥ ಕಾರ್ಯ ಈಗ ವಿಜಯಪುರ ಪೊಲೀಸರು ತೀವ್ರಗೊಳಿಸಿದ್ದಾರೆ. ಮತ್ತೊಂದೆಡೆ ಏನು ಬ್ಯಾಂಕ್ನಲ್ಲಿ ಹಣ ಇಟ್ಟಂತ ಆಗಿರ್ಬೋದು, ಬ್ಯಾಂಕ್ನಲ್ಲಿ ಚಿನ್ನಾಭರಣ ಇಟ್ಟಂಥ ಗ್ರಾಹಕರಾಗಿರ್ಬೋದು, ಅವರಲ್ಲಿ ಆತಂಕ ಮನೆ ಮಾಡಿರ್ತಕ್ಕಂಥದ್ದು.
ಓಕೆ
ಯಾಕಂದರೆ ಸಾಲ ಸೋಲ ಮಾಡಿ ಚಿನ್ನವನ್ನು ತೆಗೆದುಕೊಂಡಿರ್ತಾರೆ ಅಥವಾ ಆ ಚಿನ್ನವನ್ನು ಇಟ್ಟು ಸಾಲವನ್ನು ಪಡೆದುಕೊಂಡಿರ್ತಾರೆ. ಅಂಥ ಗ್ರಾಹಕರಲ್ಲಿ ಆತಂಕ ಮನೆ ಮಾಡಿದೆ. ಅಂಥ ಗ್ರಾಹಕರಿಗೆ ಕೂಡ ಈಗ ಏನು ಬ್ಯಾಂಕ್ ಅಧಿಕಾರಿಗಳು ಒಂದು ಯಾವ ರೀತಿ ಭದ್ರತೆ ಮತ್ತು ಅವರಿಗೆ ಯಾವ ರೀತಿ ಒಂದು ಧೈರ್ಯ ತುಂಬುವಂಥ ಕೆಲಸವನ್ನು ಬ್ಯಾಂಕ್ ಅಧಿಕಾರಿಗಳು ಮಾಡಬೇಕಾಗತ್ತೆ. ಆ ಎಲ್ಲ ಈಗ ಏನು ವಿಜಯಪುರನಲ್ಲಿ ಆದಂಥ ಬ್ಯಾಂಕ್ ದರೋಡೆ ಪ್ರಕರಣ ಏನಿದೆ ಇಡೀ ರಾಜ್ಯಾದ್ಯಂತ ಬೆಚ್ಚಿ ಬೀಳುವಂತೆ ಮಾಡಿದೆ. ಯಾಕಂದರೆ ರಾಷ್ಟ್ರೀಕೃತ ಬ್ಯಾಂಕಿನಲ್ಲೇ ಒಂದು ಈ ರೀತಿ ಸುರ ಸುರಕ್ಷತಾ ವೈಫಲ್ಯಗಳಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಯಾಕಂದರೆ ಮೂರು ಜನ ಆರೋಪಿಗಳು ಹತ್ತು ಜನ ಬ್ಯಾಂಕ್ನಲ್ಲಿದ್ದಂಥ ಸಂದರ್ಭದಲ್ಲಿ ಬ್ಯಾಂಕಿಗೆ ನುಗ್ಗಿ ದರೋಡೆ ಮಾಡುವಂಥ ಘಟನೆ ಏನಿದೆ ಇದು ಎಲ್ಲೋ ಒಂದು ಕಡೆ ಸಾಕಷ್ಟು ಒಂದು ಅನುಮಾನಗಳಿಗೆ ಇಲ್ಲಿ ಎಡೆ ಮಾಡಿಕೊಡ್ತಾ ಇದೆ.
ಓಕೆ
ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.